SP ಸುದ್ದಿವಾಹಿನಿಯ ವೀಕ್ಷಕರಿಗೆ ಸ್ವಾಗತ. ಜನವರಿ 8, 2024ರಂದು ಮುಳಬಾಗಿಲು ತಾಲೂಕಿನ ಗುಜ್ಜನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ಅವಿರೋಧವಾಗಿ ಕಾಂಗ್ರೆಸ್ ಪಕ್ಷದಿಂದ ಅಧ್ಯಕ್ಷರಾಗಿ ಗುಜ್ಜನಹಳ್ಳಿ ಆರ್ ಮಂಜುನಾಥ್, ಉಪಾಧ್ಯಕ್ಷರಾಗಿ ಗುಜ್ಜನಹಳ್ಳಿ ಸುದರ್ಶನ್ ಆಯ್ಕೆಯಾದರು. ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಆರ್ ಮಂಜುನಾಥ್ ಮಾತನಾಡಿ, ಡಿಸೆಂಬರ್ 29, 2023ರಂದು ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರ ಚುನಾವಣೆ ನಡೆದಿದ್ದು, 13 ಸದಸ್ಯರ ಪೈಕಿ 12 ಸದಸ್ಯರು ಕಾಂಗ್ರೆಸ್ ಪಕ್ಷದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದರು. ಅಧ್ಯಕ್ಷರಾಗಿ ಆಯ್ಕೆಯಾಗಲು ಸಹಕರಿಸಿದ ಎಲ್ಲ ಸದಸ್ಯರಿಗೂ ಕೃತಜ್ಞತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಗುಜ್ಜನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಆರ್ ಮಂಜುನಾಥ್, ಉಪಾಧ್ಯಕ್ಷ ಸುಬ್ರಮಣಿ, ಸದಸ್ಯರಾದ GM Srinivas, GR Venkateshappa, Panchalingappa, GL Sonnappa, GM Srinivasagowda, Muniyamma, S Srinivas, Saraswathamma, Mamathamma, GC Ramappa, ಚುನಾವಣಾಧಿಕಾರಿ ಬಿಆರ್ ಶಿವಶಂಕರ್, ಹಿರಿಯ ಮುಖಂಡರಾದ ಚೌಡಪ್ಪ, ವೆಂಕಟೇಶಪ್ಪ, ಸಾದಪ್ಪ, ಬೈರೇಶ, ಜಿವಿ ಸುಬ್ರಮಣಿ, ಕಾರ್ಯದರ್ಶಿ ಹಿರೇಗೌಡ, ಮಹೇಶ್ ಮತ್ತಿತರರು ಹಾಜರಿದ್ದರು.
ನಮ್ಮ ಮುಳಬಾಗಿಲು ತಾಲೂಕಿನ ಮುಡಿಯನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೊಳಪಟ್ಟ ಗುಜ್ಜನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ 2024ರಿಂದ 2030ರ ಚುನಾವಣೆ ಘೋಷಣೆಯಾಗಿದ್ದು, ಚುನಾವಣೆಯಲ್ಲಿ 12 ಜನ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದೀವಿ. ಆಯ್ಕೆಗೆ ಸಹಕರಿಸಿದಂಥ ಎಲ್ಲ ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘದ ಸದಸ್ಯರುಗಳಿಗೂ ಸಹ ನಾನು ಅವ್ರಿಗೆ ಗೌರವ ಸೂಚಿಸ್ತಾ ಇದ್ದೀನಿ. ಯಾವುದೇ ರೀತಿ ಚುನಾವಣೆ ನಡೆಯದೆ ಅವಿರೋಧವಾಗಿ 12 ಜನ ಸದಸ್ಯರ ಆಯ್ಕೆಯಾಗಿ ಮತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಚುನಾವಣೆ ಇವತ್ತು ನಿಗದಿಯಾಗಿದ್ದು, ಚುನಾವಣೆ ಅಧಿಕಾರಿಯಾದಂಥ ಶಿವಶಂಕರ್ ಅವರು ಚುನಾವಣೆ ಎರಡು ನಾಮಪತ್ರ ಸಲ್ಲಿಸಿ ಅವಿರೋಧವಾಗಿ ಆಯ್ಕೆ ಆಗಿರ್ತೀವಿ ನಾವು. ಅದೇ ರೀತಿ ನಮ್ಮ ಎಲ್ಲ 12 ಜನ ಸದಸ್ಯರು ಸಹ ಅವಿರೋಧವಾಗಿ ಆಯ್ಕೆಯಾದಕ್ಕೆ ಸಹಕರಿಸಿದಂಥ ನಮ್ಮ ಎಲ್ಲ ಸದಸ್ಯರಿಗೆ ನಾನು ಋಣಿಚಿರಣಿಯಾಗಿರ್ತೀನಿ. ಮೊದಲನೆಯದಾಗಿ ನಮ್ಮ ಡೈರಿ ಸುಮಾರು 86, 87ನಲ್ಲಿ ಸ್ಥಾಪನೆಯಾಗಿ ಸುಮಾರು ದಿನಗಳಿಂದ ನಮ್ಮ ಡೈರಿ ಉನ್ನತ ಸ್ಥಾನದಲ್ಲಿ ನಡ್ಕೊಂಡು ಬಂದು ನಾವು ಇದನ್ನು ಈ ಸಲ ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಇವಾಗ ನೂತನವಾಗಿ ಎಲ್ಲ ಸದಸ್ಯರು ಏನು ಹೊಸದಾಗಿ ಚುನಾಯಿತರಾಗಿದ್ದಾರೆ, ಎಲ್ಲರಿಗೂ ಉತ್ಸಾಹ ಇರುತ್ತೆ. ಅವರ ಸಹಕಾರಗಳಿಂದ, ಅವರ ಸಹಕಾರ ಕೊಟ್ಟರೆ ನಮ್ಮ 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 ಡೈರಿಯನ್ನು ಉನ್ನತ ಸ್ಥಾನಕ್ಕೆ ಕರೆದೊಯ್ಯಲು ನಾನು ಮುಂದೆ ನಡೀತೀನಿ ಅಂತೇಳಿ ನಾನು ನಮ್ಮ ಗ್ರಾಮಸ್ಥರಿಗೂ ಮತ್ತು ಎಲ್ಲ ನಮ್ಮ ಸದಸ್ಯರಿಗೂ ನಾನು ಅಭಿನಂದನೆ ಸಲ್ಲಿಸ್ತು. ನಾವೆಲ್ಲ ಸದಸ್ಯರು ಸಹ ನಮ್ಮ ಗುಜ್ಜನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಎಲ್ಲರ ಕಾಂಗ್ರೆಸ್ ಪಕ್ಷದ ಎಲ್ಲ 12 ಜನ ಸದಸ್ಯರು ಕಾಂಗ್ರೆಸ್ ಪಕ್ಷದವರಾಗಿರ್ತೀವಿ ಅಂತೇಳಿ ಹೇಳಲು ಬಯಸುತ್ತೇನೆ. ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಉಪಾಧ್ಯಕ್ಷ ಹುಡುಗ, ನನಗೇನು ಇವತ್ತು ಆತನು ಉಪಾಧ್ಯಕ್ಷ ಆಗ್ತಾರೆ ಅಂತೇಳಿ ಇರಲಿಲ್ಲ. ಬರಲಿ ಎಕ್ಸ್ಪೆಕ್ಟೆಡ್ ಅಧ್ಯಕ್ಷನ ಮಂಜಣ್ಣ ಆಗ್ತಾರೆ ಅಂತ ಎಲ್ಲರಿಗೂ ಗೊತ್ತಿರ್ತದೆ. ಆದರೆ ಉಪಾಧ್ಯಕ್ಷನು ಚಿಕ್ಕ ಹುಡುಗನ ಮಾಡ್ತೀರಿ ಅಂತೇಳಿ ನನಗೆ ಗೊತ್ತಿಲ್ಲ. ಇದ್ದಕ್ಕಿದ್ದಂಗೆ ಆ ದೇವರು ಅವ್ರ ತಾತ ಅಧ್ಯಕ್ಷರ ಕೆಲಸ ಮಾಡಿದರು. ಆ ಪುಣ್ಯ ಅವ್ರಿಗೆ ಒಲಿದಿದೆ. ಮುಂದಿನ ದಿನಗಳಲ್ಲಿ ಅವರು ಒಂದು ನಮ್ಮ ಊರಲ್ಲಿ ಪ್ರಭಾವಿಯಾಗಿರ್ತಕ್ಕಂಥ ಜನಸಂಘಾರ ಅವರು ನಮ್ಮ ಡೈರಿಯನ್ನು ಒಂದು ಸ್ಥಾನಕ್ಕೆ ತಗೊಳ್ಳೋದಕ್ಕೆ ಇವತ್ತು ಊರಿನವರು ಮತ್ತು ಎಲ್ಲ ಸದಸ್ಯರು ಅವರನ್ನು ಉಪಾಧ್ಯಕ್ಷರು ಮಾಡಿದ್ದಾರೆ. ಅವರು ಸಹ ನಮ್ಮ ಡೈರಿಗೆ ಸಹಕರಿಸಿ ನಮ್ಮ ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂತೇಳಿ ನಾನು ಬೇಡ್ತಾ ಇದ್ದೀನಿ. ಸುದರ್ಶನ್, ಇವರ ಹೆಸರು ಸುದರ್ಶನ್ ಅಂತ.
ಇವರು ನಾನು ನಂಬಿಕೆ ಕೊಟ್ಟಿದ್ದೀರ, ಆ ನಂಬಿಕೆ ನಾನು ಉಳಿಸ್ಕೊತೀನಿ 100%. ಇನ್ನೂ ಜಾಸ್ತಿ ಇಂಪ್ರೂವ್ಮೆಂಟ್ ಮಾಡ್ತೀನಿ, ಅದನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ.